ಅಲ್ಲ, ಇವಾಗ ಫಸ್ಟ್ ಮ್ಯಾಚ್ ನ ನಾವು ದೇವ್ರಿಗಂತ ಬಿಟ್ಕೊಟ್ವಿ ಅಂತ ಹೇಳಿ ತುಂಬಾ ರಾಜಾರೋಷವಾಗಿ ಹೇಳ್ಕೊತಾ ಇದೀವಿ. ಅಲ್ಲಿ ಹೋದಾಗ್ಲೂ, ಸ್ಟೇಡಿಯಂ ಹತ್ರ ಹೋದಾಗ್ಲೂ ಅದೇ ಹೇಳ್ತಿದ್ರು. ಏನ್ ಮೇಡಮ್, ತಮ್ಮ ಚೆನ್ನೈ ಸೂಪರ್ ಕಿಂಗ್ ಅವ್ರನ್ನ ಅವ್ರ ಹೋಮ್ ಗ್ರೌಂಡ್ ಅಲ್ಲಿ ಸೋಸಿದ್ರೆ ಚೆನ್ನಾಗಿರತ್ತಾ? ಅವ್ರ ಜನ ಎಲ್ಲ ಬೇಜಾರ್ ಮಾಡ್ಕೊಳಲ್ವಾ? ನಾವು ಕನ್ನಡದವರು, ವಿಶಾಲ ಹೃದಯದವರು, ಅದಕ್ಕೆ ಬಿಟ್ಕೊಟ್ವಿ ಅಂತ.
Hundred percent
ಅಂಡ್ ಈ ಮ್ಯಾಚ್ ಏನಾದ್ರೂ ಹಿಂಗೆ ಹಿಂಗೆ ಆದ್ರೆ ಏನ್ ಕತೆ ಅಂತ?
ಇಲ್ಲ, ಈ ಮ್ಯಾಚ್ ಎರಡು ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್. ಯಾಕಂದರೆ ನಾವು ಫೋರ್ಟೀನ್ ಮ್ಯಾಚ್ ಸೀರೀಸ್ ಅಂತ ಏನು ಅನ್ಕೊಂಡಿದ್ದೀವಿ, ತುಂಬ ಬೇಗ ಆಗುತ್ತೆ.
ಹ್ಮ್
ಆ್ಯಂಡ್ ಮ ಹಾಫ್ ವೇ ಥ್ರೂ the ಟೂರ್ನಮೆಂಟ್ನಲ್ಲಿ ನಮಗೆ ಬಹಳ ಇಕ್ಕಟ್ಟಿನ ಸಮಸ್ಯೆ ಒಂದು ಇದಾಗುತ್ತೆ. ಯಾಕಂದರೆ ಈ ಒಂದು ಈಸಿಯರ್ ಮ್ಯಾಚಸ್ ಇದೆಯಲ್ಲ, ಸ್ವಲ್ಪ ರಿಲೇಟಿವ್ಲಿ ಈಸಿ ನಮಗೆ ಮುಂಬೈ ಇಂಡಿಯನ್ಸ್, ಕೋಲ್ಕತ್ತಾ ನೈಟ್ ರೈಡರ್ಸ್ ಹಾಗೂ ಚೆನ್ನೈ ಅಂಥವ್ರಿಗಿಂತ ಈ ಟೀಮ್ಸ್ ಎಲ್ಲ ನೋಡಿ, ಅವರು ಸಹ I P L ಗೆದ್ದಿಲ್ಲ.
ಹೌದು
ಸೊ ಈ ಟೀಮ್ಸ್ ಮೇಲೆ ಎರಡೆರಡು ಪಾಯಿಂಟ್ ಗಳಿಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಅದಕ್ಕೆ R C B will want to put the right step forward.
Hmm
And ಇವತ್ತಿನ ಎರಡು ಸ್ಟೆಪ್ ಅವರು, ಎರಡು ಪಾಯಿಂಟ್ಸ್ ಅವರು ಕಬಳಿಸ್ಕೊಂಡ್ಬಿಟ್ರೆ, they will really feel like, okay, ಇಲ್ಲಿಂದ ನಮಗೆ ಟೂರ್ನಮೆಂಟ್ ಶುರು ಅನ್ನೋ ಒಂದು ಫೀಲಿಂಗ್ ಬರುತ್ತೆ ಅವ್ರಿಗೆ. ಸೊ ಇವತ್ತು ಅವರು ಬೆಸ್ಟ್ ಗೇಮ್ನ ತೊಗೊಂಬರ್ತಾರೆ ಅಂತ ಅನ್ಕೊಂಡಿದ್ದೀನಿ. ಯಾಕಂದರೆ ಫಸ್ಟ್ ಗೇಮ್ನಲ್ಲಿ, ಲೈಕ್ I said, ಕೆಲವೊಂದು ಎರರ್ಸ್ ಆಗಿತ್ತು. ಬಟ್ ಇವತ್ತೊಂದು ಬ್ಯಾಟಿಂಗ್ ಯೂನಿಟ್ನಲ್ಲೂ ಒಂದು ಸೆಟಲ್ಡ್ ಇದಿರುತ್ತೆ. ಬೌಲಿಂಗ್ಗೆ ಒಂದು ಸ್ವಲ್ಪ ನನಗೆ ಗಾಬರಿ ಪಡುವಂಥ ವಿಷಯ, ಯಾಕಂದರೆ ಸಣ್ಣ ಗ್ರೌಂಡ್, ನೀವು ಎಂಥ ಬೆಸ್ಟ್ ಬೌಲರ್ಸ್ ತಂದು ಮಿಚೆಲ್ ಸ್ಟಾರ್ಕ್ನೇ ಆಡಿಸಿದ್ರು ಈಸಿ ಅವ್ರ ರನ್ಸ್ ಪಿಕ್ ಮಾಡೋಕ್ಕೆ.
ಹೌದು
ಸೊ ಹಂಗಾಗಿ ನಮ್ಮ ಬೌಲಿಂಗ್ ಅಟ್ಯಾಕ್ ಒಂದು ಸ್ವಲ್ಪ ಡೀಸೆಂಟ್ ಎಫರ್ಟ್ ಹಾಕ್ಬಿಟ್ರೆ ಇವತ್ತು, I think today R C B will definitely have a easier win.
ಹೌದು Easier venue. And ನಮ್ಮ ಆರ್ ಸಿ ಬಿ ಟೀಮ್ನವರು ಬೌಲಿಂಗ್ ನಲ್ಲಿ ಸಖತ್ತಾಗಿದ್ದಾರಾ, ಬ್ಯಾಟಿಂಗ್ ಅಲ್ಲಿ ಸಖತ್ತಾಗಿದ್ದಾರಾ?
ನಮ್ಮದು ಬ್ಯಾಟಿಂಗ್ ಸ್ಟ್ರೆಂತ್ ಜಾಸ್ತಿ ಇದೆ, ಹೌದು.
ಸ್ಟ್ರೆಂತ್ ಜಾಸ್ತಿ ಇದೆ.
ಈಗ ಲಾಸ್ಟ್ ಮ್ಯಾಚ್ನಲ್ಲಿ ಕೂಡಿ ಆ್ಯಕ್ಚುಲಿ ನಾವು ಅದೃಷ್ಟ ಮಾಡಿದ್ವಿ, because Anuj Rawat and Dinesh Karthik ಅವ್ರು ಆಡಿರ್ಲಿಲ್ಲ ಅಂದಿದ್ರೆ ಲಾಸ್ಟ್ ಮ್ಯಾಚ್ ನಮ್ಗೆ ಒಂದು ಡೀಸೆಂಟ್ ಟೋಟಲ್ ಬರ್ತಾನೆ ಇರಲಿಲ್ಲ.
ಹೌದು ಹೌದು
ಸೊ ಈಗ ನಮ್ಗೆ ಗೊತ್ತಿದೆ that there is a bit of depth ಅಂತ, ಅಂದ್ರೆ ಮಿಡ್ಲ್ ಆರ್ಡರ್ನಲ್ಲಿ ಬ್ಯಾಂಕಬಲ್ ಬ್ಯಾಟ್ಸ್ಮನ್ ಇದ್ದಾರೆ ಅಂತ ನಮ್ಗೆ ಗೊತ್ತಿದೆ.
hundred percent
ಸೊ ಈಗ ಟಾಪ್ ತ್ರೀ ಏನಿದ್ದಾರೆ, ಅಂಡ್ ಇವರು ಕ್ಯಾಮ್ರೂನ್ ಗ್ರೀನ್ನ ನಂಬರ್ ಫೈವ್ ಅಲ್ಲಿ ಆಡಿಸಿ ಅಬ್ಸಲ್ಯೂಟ್ ವೇಸ್ಟ್ ಅದು, because he's an exceptional talent.
hmm ಹೌದು
ಅವರು the way he strikes ಅಲ್ಲ, ನೀವು ಆಸ್ಟ್ರೇಲಿಯನ್ ಗ್ರೌಂಡ್ಸ್ ಅಲ್ಲ, ಅದು ಫಾಸ್ಟ್ ಪಿಚಸ್ನಲ್ಲಿ ನೀವು ಅವ್ರ ಸ್ಟ್ರೋಕ್ ಮೇಕಿಂಗ್ ನೋಡಬೇಕು, he's really really a commanding batsman. So ಅವರನ್ನ ಮೇಲೆ ಆಡಿಸ್ಲೇಬೇಕು. Will Jacks ಅಂತ ಒಬ್ರು ಇಂಗ್ಲಿಷ್ ಪ್ಲೇಯರ್ ಇದ್ದಾರೆ, ಅವ್ರಿಗೂ ಸಹ he is a very dominant top order batsman.
ಹಾ
ಹಾಗೂ ಒಂದೆರಡು ಓವರ್ ಹಾಕೊಡ್ತಾರೆ, ಪ್ರಿಟಿ ಡೀಸೆಂಟ್ ಆಗಿ ಹಾಕೊಡ್ತಾರೆ. ಸೊ ನಿಮಗೆ ಬೌಲಿಂಗ್ ಆಪ್ಷನ್ ಕವರ್ ಆದಂಗೆ ಆಗುತ್ತೆ. ಸೊ ಈ ಥರ ಒಂದು ಪ್ಲೇಯರ್ಸ್ನ ನಾವು ಟ್ರೈ ಮಾಡಿದ್ದಲ್ಲಿ today I think our foreign players will contribute strongly.
ಹೌದು
ಈ ಸಣ್ಣ ಗ್ರೌಂಡ್ ಅವ್ರಿಗೆ ತುಂಬಾನೇ ಇಷ್ಟ ಆಗುತ್ತೆ. ನಾವು ನೋಡಿರ್ತೀವಿ, ಆಸ್ಟ್ರೇಲಿಯಾ ಇಲ್ಲಿಗೆ ಬಂದಾಗೆಲ್ಲ ಅವ್ರ ಪ್ಲೇಯರ್ಸ್ ಎಷ್ಟು ಚೆನ್ನಾಗಿ ಆಡ್ತಾರೆ ಅಂತ. ನಮ್ಮೆಲ್ಲ ಮ್ಯಾಮತ್ ಟೋಟಲ್ಸೇ ಹಾಕಿರ್ತಾರೆ. ಸೊ ಹಂಗಾಗಿ Glenn Maxwell fancy his chances.
ಹೌದು
So ಇವತ್ತು will Jackson include ಮಾಡಿದ್ರೆ it is really good. And because opposite ಟೀಮ್ನಲ್ಲಿ ಕಗಿಸೋ ರಬಾಡ ಇದ್ದಾರೆ. ಒಂದು ಅನ್ವಾಂಟೆಡ್ ರೆಕಾರ್ಡ್ ನಮ್ಮ ಟೀಮ್ದು ಏನಂದ್ರೆ, ರಬಾಡಾಗ್ ಅಗೇನ್ಸ್ಟ್ ಡುಪ್ಲೆಸಿ, ವಿರಾಟ್, ಗ್ಲೆನ್ ಮ್ಯಾಕ್ಸ್ವೆಲ್ ಯಾರು ಸರಿಗಾಡಿಲ್ಲ, ಯಾರು ಸರಿಗಾಡಿಲ್ಲ.
ಹಾ ಹೌದಾ?
And he's got them out multiple times.
ಮತ್ತೆ ಹೆಂಗೆ ಇವತ್ತು ಕತೆ ಮತ್ತೆ? ಹಾ
ಬಹಳಷ್ಟು ಸರಿ ಔಟ್ ಮಾಡಿದ್ದಾರೆ ಅವ್ರನ್ನ.
Okay
So he is one bowler where they probably have to caution ಆಗಿ ಆಡಬೇಕು ಅಂತ ಹೇಳ್ತಾರಲ್ಲ, ಒಂದು ಸ್ವಲ್ಪ ಎಚ್ಚರ ವಹಿಸಿ ಆಡಬೇಕು.
ಹ್ಮ್
ಬಟ್ ಬೇರೆ ಬೌಲರ್ಸ್ ಇದ್ದಾರೆ, ನಮ್ಮ ಕಡೆನೇ ಆಡಿದಂಥ Harshal Patel is an exceptional bowler, ಅವ್ರ ಬಗ್ಗೆ ತಪ್ಪಾಗಿ ಹೇಳ್ಬಾರ್ದು. ಬಟ್ ಅವ್ರ ರನ್ಸ್ ಸಹ ನೀಡ್ತಾರೆ.
Okay
He somebody who's played with the franchise for a very long time, R C B ಜೊತೆನೇ ಇದ್ದಿದ್ದಾರೆ. ಸೊ ನಮ್ಗೆ ಗೊತ್ತಿದೆ ಅವ್ರು ಹೆಂಗೆ ಮಾಡ್ತಾರೆ. And Virat has got an exceptional record against Harshal Patel. ಅವ್ರು ಬೇರೆ ಟೀಮಿಗೆ ಆಡಿದಾಗ Virat has really been dominating against.
ಹಾ,
So ಆ ಥರ ಬೌಲರ್ಸ್ನ ಪಿಕ್ ಮಾಡಿ ಇವತ್ತು they have to take risk against these kind of bowlers where ತುಂಬ ವಿಕೆಟ್ ಕಳ್ಕೊಳ್ದೇ ಇರೋಂಥ ಅವಕಾಶ ಇರುತ್ತೆ ಅಂತ.
ವಿಕೆಟ್ ಕಳ್ಕೊಬಾರ್ದಿರತ್ತು.
ಬಟ್ ರಬಾಡ ಅಗೇನ್ಸ್ಟ್ ಹುಷಾರಾಗಿ ಆಡಿದ್ರೇನೆ ಬೆಟರ್ ಅನ್ಸುತ್ತೆ, because ಅವರು ದಿನೇಶ್ ಕಾರ್ತಿಕ್ನ ಕೂಡ, so literally top four out the five batsman ಅವರು ಇದು ಮಾಡಿದ್ದಾರೆ, ಅವ್ರು ಬನ್ನಿ ಥರ ಮಾಡ್ಕೊಂಡಿದ್ದಾರೆ. ಸೊ ಹಂಗಾಗಿ ಅವರೊಬ್ಬರನ್ನ ಒಂದು ಸ್ವಲ್ಪ ಕೇರ್ಫುಲ್ ಆಗಿ ಆಡಬೇಕು.
ಅಂಡ್.